ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಂದಿನ ಟೊಮೆಟೊ ಮಾರುಕಟ್ಟೆ ಬೆಲೆ ನೋಡೋದಾದರೆ, ಬಿಜಾಪುರದಲ್ಲಿ 10 ಕೆಜಿ ಟೊಮೆಟೊಗೆ 30 ರೂಪಾಯಿದಿಂದ 80 ರೂಪಾಯಿವರೆಗೆ 10 ಕೆಜಿಯ ಟೊಮೆಟೊ ಬೆಲೆ ಇದೆ. ಹಾಗೆ ಚಿಕ್ಕಬಳ್ಳಾಪುರದಲ್ಲಿ 10 ಕೆಜಿಗೆ 46 ರೂಪಾಯಿದಿಂದ ಹಿಡಿದು 100 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಬದಾಮಿಯಲ್ಲಿ ನೋಡೋದಾದರೆ 10 ಕೆಜಿಗೆ 60 ರೂಪಾಯಿದಿಂದ 80 ರೂಪಾಯಿ. ಹಾಗೆ ಬಾಗಲಕೋಟೆಯಲ್ಲಿ ಕೂಡ 60 ರೂಪಾಯಿದಿಂದ 100 ರೂಪಾಯಿವರೆಗೆ 10 ಕೆಜಿಯ ಟೊಮೆಟೊ ಬೆಲೆ ಇದೆ. ಹಾಗೆ ಧಾರವಾಡದಲ್ಲಿ 10 ಕೆಜಿ ಟೊಮೆಟೊಗೆ 80ರಿಂದ 120 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಹುಬ್ಬಳ್ಳಿಯಲ್ಲಿ ಕೂಡ 10 ಕೆಜಿಯ ಟೊಮೆಟೊಗೆ 80 ರೂಪಾಯಿದಿಂದ 120. ಬೆಳಗಾವಿನಲ್ಲಿ 10 ಕೆಜಿ ಟೊಮೆಟೊಗೆ 60 ರೂಪಾಯಿದಿಂದ 100 ರೂಪಾಯಿವರೆಗೆ ಇದೆ. ಹಾಗೆ ರಾಯಚೂರದಲ್ಲಿ 10 ಕೆಜಿ ಟೊಮೆಟೊಗೆ 80 ರೂಪಾಯಿದಿಂದ 120. ಹಾಗೆ ಬೆಂಗಳೂರಿನ ನೆಲಮಂಗಲದಲ್ಲಿ ಕೂಡ 10 ಕೆಜಿಯ ಟೊಮೆಟೊ ಬೆಲೆ 70 ರೂಪಾಯಿದಿಂದ 160 ರೂಪಾಯಿವರೆಗೆ ರೇಟು ಇದೆ. ಹಾಗೆ ದಾವಣಗೆರೆಯಲ್ಲಿ 10 ಕೆಜಿಗೆ 30 ರೂಪಾಯಿದಿಂದ 100 ರೂಪಾಯಿವರೆಗೆ ರೇಟು ಇದ್ದು, ಹಾಗೆ ಜಮಖಂಡಿಯಲ್ಲಿ 10 ಕೆಜಿಗೆ 20 ರೂಪಾಯಿದಿಂದ 60 ರೂಪಾಯಿ. ಹಾಗೆ ಲಕ್ಷ್ಮೇಶ್ವರದಲ್ಲಿ 30 ರೂಪಾಯಿದಿಂದ 80 ರೂಪಾಯಿವರೆಗೆ 10 ಕೆಜಿಯ ಟೊಮೆಟೊ ಬೆಲೆ ಇದೆ. ಹಾಗೆ ಗುಲ್ಬರ್ಗಾದಲ್ಲಿ 10 ಕೆಜಿ ಟೊಮೆಟೊಗೆ 60ರಿಂದ 100 ರೂಪಾಯಿ. ಹಾಗೆ ರಾಣಿಬೆನ್ನೂರದಲ್ಲಿ 10 ಕೆಜಿಗೆ 30 ರೂಪಾಯಿದಿಂದ 100 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಚಿತ್ರದುರ್ಗದಲ್ಲಿ ಕೂಡ 30 ರೂಪಾಯಿದಿಂದ 100 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಬಸವ ಕಲ್ಯಾಣದಲ್ಲಿ 10 ಕೆಜಿಗೆ 20 ರೂಪಾಯಿದಿಂದ 70 ರೂಪಾಯಿವರೆಗೆ ಟೊಮೆಟೊ ಮಾರುಕಟ್ಟೆ ಬೆಲೆ ಇದಾಗಿದೆ ನೋಡಿ.